Praise Lord. ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯ ನೋಡಿಕೊಳ್ಳೋಣ. ಯೋಬನ ಗ್ರಂಥ ಒಂದನೇ ಅಧ್ಯಾಯ ಅದರ ಹನ್ನೊಂದನೇ ವಚನ. ಆದರೆ ನೀನು ಕೈ ನೀಡಿ ಅವನ ಸೊತ್ತನ್ನೆಲ್ಲ ಅಳಿಸಿಬಿಡು, ಆಗ ಅವನು ನಿನ್ನ ಎದುರಿಗೆ ನಿನ್ನನ್ನು ದೂಷಿಸಲೇ ದೂಷಿಸುವನು ಅಂದನು. ಯೆಹೋವನು ಸೈತಾನನಿಗೆ, ಅವನ ಸ್ವಾಸ್ತ್ಯವೆಲ್ಲ ನಿನ್ನ ಕೈಯಲ್ಲಿದೆ ನೋಡು, ಆದರೆ ಅವನ ಮೈ ಮೇಲೆ ಮಾತ್ರ ಕೈ ಹಾಕಬೇಡ ಎಂದು ಅಪ್ಪಣೆ ಕೊಟ್ಟನು. ಆಗ ಸೈತಾನನು ಯೆಹೋವನ ಸನ್ನಿಧಾನದಿಂದ ಹೊರಟು ಹೋದನು. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ನೋಡುವಾಗ ಆ ಸೈತಾನನು ಏನು ಮಾಡ್ತಾನೆ? ಯೆಹೋವ ದೇವರಿಗೆ ಹೇಳ್ತಾನೆ, ನೀನು ಕೈ ನೀಡಿ ಅವನ ಎಲ್ಲ ಆಸ್ತಿ ಏನು ಮಾಡು, ನಾಶ ಮಾಡು, ಆವಾಗ ನಿನ್ನನ್ನು ದೋಷೇ ದೋಷಿಸ್ತಾನೆಂದು ಏನು ಮಾಡ್ತಾನೆ, ಹೇಳ್ತಾನೆ. ಆಗ ಯೆಹೋವ ದೇವರು ಹೇಳ್ತಾರೆ, ಅವನ ಎಲ್ಲ ಆಸ್ತಿನ ಕೈಲಿ ನಾನು ಕೊಟ್ಟಿದ್ದೇನೆ, ಆದರೆ ಅವನ ಆಸ್ತಿಗೆ ಬೇಕಾದ್ರೆ ಏನು ಬೇಕಾದರೂ ಮಾಡು, ಆದರೆ ಅವನ ಮೈ ಮೇಲೆ ಮಾತ್ರ ಕೈ ಹಾಕಬೇಡ ಅಂತ ಹೇಳ್ತಾನೆ. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಬ್ಬ ದೂತನು ಯೋಬನ ಬಳಿಗೆ ಬಂದು, ನಿನ್ನ ಎತ್ತುಗಳು ಉಳುತ್ತಾ ಅವುಗಳ ಹತ್ತಿರಕ್ಕೆ ಕತ್ತೆಗಳು ಮೇಯುತ್ತಾ ಇರುವಲ್ಲಿ ಶಬ್ದವರು ಅವುಗಳ ಮೇಲೆ ಬಿದ್ದು ಹೊಡೆದುಕೊಂಡು ಹೋದರು. ಇದಲ್ಲದೆ ಆಳುಗಳು ಕತ್ತಿಯಿಂದ ಸಂಹರಿಸಿದರು. ಇದನ್ನು ತಿಳಿಸುತ್ತಿರುವ ನಾನೊಬ್ಬನೇ ತಪ್ಪಿಸಿಕೊಂಡು ಉಳಿದಿದ್ದೇನೆ ಎಂದು ಹೇಳಿದನು. ಅವನು ಮಾತಾಡುತ್ತಿರುವಾಗಲೇ ಮತ್ತೊಬ್ಬನು ಬಂದು, ದೇವರ ಬೆಂಕಿ ಆಕಾಶದಿಂದ ಬಿದ್ದು ಕುರಿಗಳನ್ನು ಆಳುಗಳನ್ನು ದಹಿಸಿ ನುಂಗಿಬಿಟ್ಟಿದೆ. ಇದನ್ನು ತಿಳಿಸುತ್ತಿರುವ ನಾನೊಬ್ಬನೇ ತಪ್ಪಿಸಿಕೊಂಡು ಉಳಿದಿದ್ದೇನೆ ಅಂದನು. ಅಷ್ಟರಲ್ಲಿ ಇನ್ನೊಬ್ಬನು ಬಂದು, ಕಸ್ದೀಯರು ಮೂರು ಗುಂಪುಗಳಾಗಿ ಬಂದು ಒಂಟೆಗಳ ಮೇಲೆ ಬಿದ್ದು ಹೊಡೆದುಕೊಂಡು ಹೋದರು. ಇದಲ್ಲದೆ ಆಳುಗಳು ಕತ್ತಿಯಿಂದ ಹತನ ಮಾಡಿದರು. ಇದನ್ನು ತಿಳಿಸುತ್ತಿರುವ ನಾನೊಬ್ಬನೇ ತಪ್ಪಿಸಿಕೊಂಡು ಉಳಿದಿದ್ದೇನೆ ಅಂದನು. ಸಂಗಡಲೇ ಬೇರೊಬ್ಬನು ಬಂದು, ನಿನ್ನ ಕುಮಾರರು ಕುಮಾರ್ತೆಯರು ತಮ್ಮ ಅಣ್ಣನ ಮನೆಯಲ್ಲಿ ಉಂಡು ಕುಡಿಯುತ್ತಿರುವಾಗ, ಇಗೋ, ಅರಣ್ಯದ ಕಡೆಯಿಂದ ಬಿರುಗಾಳಿ ಬೀಸಿ ಮನೆಯ ನಾಲ್ಕು ಮೂಲೆಗಳಿಗೆ ಬಡಿಯಿತು. ಮನೆಯ ಯೌವನಸ್ಥರ ಮೇಲೆ ಬಿದ್ದಿತು, ಸತ್ತು ಹೋದರು. ಇದನ್ನು ತಿಳಿಸುತ್ತಿರುವ ನಾನೊಬ್ಬನೇ ತಪ್ಪಿಸಿಕೊಂಡು ಉಳಿದಿದ್ದೇನೆ ಅಂದನು. ಹಲ್ಲೆಲೂಯಾ. ಇಲ್ಲಿ ನೋಡುವಾಗ ಒಬ್ಬ ದೂತನು ಅಂದರೆ ಒಬ್ಬ ಒಬ್ಬ ಆಳು ಆಳು ಮನುಷ್ಯ ಬಂದೇನು ಮಾಡ್ತಾನೆ, ಯೋಬನು ಹೇಳ್ತಾನೆ, ಎತ್ ನಿನ್ನ ಎತ್ತುಗಳು ಕತ್ತೆಗಳು ಎತ್ತುಗಳು ಮತ್ತು ಕತ್ತೆಗಳು ಅಲ್ಲೇ ಮೇಯುತ್ತಿರುವಾಗ ಆ ಶಬ್ದ ದೇಶದವರು ಬಂದು ಏನು ಮಾಡಿದ್ರು, ಹೊಡ್ಕೊಂಡು ಹೋದರು ಮತ್ತು ಆಳುಗಳನ್ನು ಏನು ಮಾಡಿದ್ರು, ಕೊಂದು ಹಾಕಿದ್ರು ಅಂತ ಹೇಳ್ತಾರೆ. ಅಲ್ಲಿ ಮತ್ತೆ ಎರಡನೇದಾಗಿ ಹೇಳ್ತಾನೆ, ಮತ್ತು ಅವನಿಗೆ ಮಾತಾ ಅವ ಮಾತಾಡುತ್ತಿರುವಾಗ ಎರಡನೇದ ಬಂದು ಹೇಳ್ತಾನೆ, ನಿನ್ನ ಕುರಿಗಳು ಏನು ಮಾಡೋದು, ಮ್ಯಾಗಿಂದು ಸಿಡಿಲು ಬಡಿದು ಎಲ್ಲ ಸತ್ತು ಹೋಗಿದ್ದಾವೆ, ದೇವರ ಅಗ್ನಿದಿಂದ ಬಂದು ಅಂದರೆ ಎಲ್ಲ ನಿನ್ನ ಸೇವಕರನ್ನು ಮತ್ತು ನಿನ್ನ ಕುರಿಗಳು ಸತ್ತು ಹೋಗಿದ್ದಾವೆ ಅಂತ ಹೇಳ್ತಾರೆ. ಇಲ್ಲಿ ನೋಡೋದಾದರೆ ನಾವು ಹದಿನೇಳನೇ ವಚನ, ಅಷ್ಟರಲ್ಲಿ ಇನ್ನೊಬ್ಬನು ಬಂದು ಕಸಿದರ ಮೂರು ಗುಂಪುಗಳಾಗಿ ಬಂದು ಒಂಟೆಗಳ ಮೇಲೆ ಬಿದ್ದು ಹೊಡೆದುಕೊಂಡು ಹೋದರು. ಅಂದರೆ ಒಂಟೆಗಳನ್ನು ಕೂಡ ಏನು ಮಾಡಿದ್ರು, ಆ ಮೂರು ಗುಂಪುಗಳಾಗಿ ಬಂದು ಅವ್ರ ಒಂಟೆಗಳನ್ನು ಕುತ್ಕೊಂಡು ಹೋದರು ಮತ್ತು ಆಳುಗಳನ್ನು ಕೂಡ ಏನು ಮಾಡಿದ್ರು, ತಮ್ಮ ಕತ್ತಿ ಖಡ್ಗದಿಂದ ಏನು ಮಾಡಿದ್ರು ಅಂದರೆ ಅವರನ್ನೆಲ್ಲ ಸಾಯಿ ಹೊಡೆದ್ರು. ಇಲ್ಲಿ ನೋಡೋದಾದರೆ, ಲಾಸ್ಟ್ ನೋಡೋದಾದರೆ, ಅರಣ್ಯ ಕಡೆಯಿಂದ ಆ ಬಿರುಗಾಳಿ ಬೀಸಿ ಏನು ಮಾಡ್ತು, ಆ ಮನೆಯ ಮೇಲೆ ನಾಲ್ಕು ಬಡಿದು ಮೂಲೆಗಳಿಗೆ ಬಡಿದು ಮನೆಯ ಯೌವನಸ್ಥರ ಮೇಲೆ ಬಿದ್ದು ಯೌವನಸ್ಥರು ಏನು ಮಾಡಿದ್ರು, ಸತ್ತು ಹೋದ್ರಂತ ಇಲ್ಲಿ ವಾಕ್ಯ ಹೇಳ್ತಾ ಇದೆ. ನಾವು ನೋಡುವಾಗ ಇಲ್ಲಿ ಆ ಯೋಬನ ಜೀವಿತ ಸಂಪತ್ತೆಲ್ಲ, ತನ್ನ ಮಕ್ಕಳು, ತನಗಿರುವಂಥ ಎಲ್ಲ ಆಸ್ತಿಯನ್ನೆಲ್ಲ ಏನು ಮಾಡ ಸೈತಾನ ಏನು ಮಾಡ್ದ ಅಂದರೆ ಎಲ್ಲ ಆತನ ಮಾಡ್ದ, ನಾಶ ಮಾಡ್ದ. ಅದಕ್ಕಾಗಿ ಏನು ಮಾಡಿದ್ರು ದೇವರು, ಯೆಹೋವ ದೇವರು ಏನು ಮಾಡಿದ್ರು, ಅಧಿಕಾರ ಕೊಟ್ಟರು. ಆದರೆ ನೀನು ಅವನ ಆಸ್ತಿ ಏನು ಬೇಕಾದರೂ ಮಾಡು, ಅವನ ದೇಹದ ಮೇಲೆ ನೀನು ಕೈ ಹಾಕಬೇಡ ಅಂತ ಹೇಳಿದ್ರು. ಅದೇ ರೀತಿಯಾಗಿ ದೇವರು ಪರೀಕ್ಷೆ ಮಾಡ್ತಾರೆ. ಆದರೆ ನಮ್ಮ ಜೀವಿತದಲ್ಲಿ ಕೂಡ ಯೋಬನ ಜೀವಿತದಲ್ಲಿ ನೋಡುವುದಾದರೆ ಆತನು ಎಲ್ಲ ಹೋದರೂ ಕೂಡ ಆತನು ದೇವ್ರ ಮೇಲೆ ತಪ್ಪು ಹೊರಿಸಲೇ ಇಲ್ಲ. ಯಾಕೆಂದರೆ ದೇವರು ಪಾಪ, ದೇವ್ರ ಮೇಲೆ ಅಂದ್ರೆ ಪಾಪದ ಮಾತು ಆಡಲೇ ಇಲ್ಲ, ಅಂದರೆ ದೇವರಿಗೆ ಹೇಳಲೇ ಇಲ್ಲ ಅವನು. ದೇವರು ನಮ್ಮನ್ನು ಇದು ಮಾಡ್ತಾನಂತ ದೇವರಿಗೆ ಅವನು ದೋಷಿಸಲಿಲ್ಲ. ಹಾಗೆ ನಮ್ಮ ಜೀವಿತದಲ್ಲೂ ಕೂಡ ನಾವು ದೇವರನ್ನು ದೋಷಿಸೋರಾಗಿರಬಾರ್ದು. ದೇವರು ಏನೇ ಕಷ್ಟ ಕೊಡಲಿ ನಾವು ಏನು ಮಾಡಬೇಕು, ಸಹಿಸೋರಾಗಿರ್ಬೇಕು. ಆದರೆ ಅಲ್ಲಿ ಸೈತಾನನು ಬೇಕಂತಲೇ ಏನು ಮಾಡ್ದ, ನಿನ್ನನ್ನು ದೋಷಿಸ್ ನಿನ್ನ ದೋಷಿಸ್ತಾನೆ ತಿಳ್ಕಿಸಿ ಸೈತಾನ ಎಲ್ಲ ಥರದ ಮಾಡ್ದ ಕರೆ. ಆದರೆ ಯೋಬನು ಕಡೆಗೆ ಆತನು ತನ್ನ ಯಥಾರ್ಥವನ್ನು ಬಿಡಲಿಲ್ಲ. ಅದೇ ರೀತಿಯಾಗಿ ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಯಥಾರ್ಥರು ಬಿಡಲಾರದೆ ದೇವರಲ್ಲಿ ಭಯಭಕ್ತಿಯಿಂದ ನಾವು ಜೀವಿಸುವುದಾದರೆ ಎಂಥ ಕಷ್ಟ ಬಂದರೂ ಕೂಡ, ಯೋಬನಾದಂಥ ಪರಿಸ್ಥಿತಿ ನಮಗೆ ಬಂದರೂ ಕೂಡ ನಮ್ಮ ದೇವರು ನಮ್ಮ ಕೈ ಹಿಡಿದು ನಡೆಸೋರಾಗಿದ್ದಾರೆ. ಅದಕ್ಕಾಗಿ ನಿಮ್ಮನ್ನು ಕೂಡ ದೇವರು ಆಶೀರ್ವಾದ ಮಾಡಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂ ಪರಲೋಕಗಳ ಒಡೆಯನಾದ ದೇವ, ನಿನಗೆ ಕೋಟಿ ಕೋಟಿ ಸ್ತೋತ್ರ ಸ್ವಾಮಿ. ಈ ಸಮಯದಲ್ಲಿ ವಾಕ್ಯದೊಂದಿಗೆ ನಮ್ಮೊಂದಿಗೆ ಮಾತನಾಡಿದ್ದೀರಿ. ಹೌದಪ್ಪ ಕರ್ತನೆ, ಯೋಬದ ಜೀವಿತದಲ್ಲಿ ಕರ್ತನೆ, ಯೋಬನ ಜೀವಿತದಲ್ಲಿ ನಾವು ನೋಡುವುದು ನೋಡುವುದಾದರೆ ಅಪ್ಪ, ಆತನು ಸೈತಾನ್ ಎಲ್ಲವನ್ನು ನಾಶ ಮಾಡಿದ. ಆತನ ಅಪ್ಪ ಎಲ್ಲ ಥರದ ಪ್ರಾಣಿಗಳನ್ನು ಆತನ ಎಲ್ಲ ಎಲ್ಲ ನಾಶ ಮಾಡಿ ದೇವರೇ ಅಪ್ಪ ಕರ್ತನೆ, ಆತನ ಮೂ ನಾಲ್ಕು ಏಳು ಮಂದಿ ಮಕ್ಕಳನ್ನು ಮತ್ತು ಮೂರು ಮಂದಿ ಎಲ್ಲವನ್ನು ಕರ್ತನೆ ಆತನ ಎಲ್ಲ ಅಪ್ಪ ಎಲ್ಲ ಸಾಯಿಸಿಬಿಟ್ಟ. ಆದರೆ ದೇವರೇ, ಯೋಬನು ತನ್ನ ಯಥಾರ್ಥವನ್ನು ಬಿಡದೆ ದೇವರೇ ನಿನ್ನ ಮೇಲೆ ತಪ್ಪು ಹೊರಿಸಲಿಲ್ಲಪ್ಪ. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಕೂಡ ದೇವರೇ ಅಪ್ಪ, ನಾವು ಕೂಡ ನಿನ್ನ ಕರ್ತನಿಗೆ ತಪ್ಪು ಹೊರಿಸಲಾರದಂತೆ ಯಥಾರ್ಥ ಮನುಷ್ಯರಾಗಿ ಬದುಕುವಂತೆ ದೇವರೇ ನಿನ್ನ ಕೃಪೆಯನ್ನು ಕೊಡು ಸ್ವಾಮಿ. ವಿಡಿಯೋ ನೋಡ್ತಿರುವಂಥ ಪ್ರತಿಯೊಬ್ಬರಿಗೂ ಆಶೀರ್ವದಿಸು ಅಪ್ಪ, ಪ್ರತಿಯೊಬ್ಬರನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್.